ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯವನ್ನ ಕಾಂಗ್ರೆಸ್ ಮತ್ತು ಪಕ್ಷದ ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಎತ್ತಿಕಟ್ಟಲು ಎಸ್ಡಿಪಿಐ ವಿಫಲ ಯತ್ನ ನಡೆಸುತ್ತಿದೆ. ಇದಕ್ಕೆ ಮುಸ್ಲಿಂ ಸಮುದಾಯ ಕಿವಿ ಕೊಡುವುದಿಲ್ಲ ಎಂದು ಪುತ್ತೂರು ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕ ಹೇಳಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಘಟಕದ ಪದಾಧಿಕಾರಿಗಳು ಎಸ್ಡಿಪಿಐ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ ಆರೋಪಗಳನ್ನು ತಳ್ಳಿಹಾಕಿದರು. ಕೆಪಿಸಿಸಿ ಸಂಯೋಜಕರಾದ ನ್ಯಾಯವಾದಿ ನೂರುದ್ದೀನ್ ಸಲ್ಮಾರ್ ಮಾತನಾಡಿ, ಶಾಸಕರು ಅಲ್ಪಸಂಖ್ಯಾತರ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಎಂದು ಎಸ್ಡಿಪಿಐ ಸುಳ್ಳು ಪ್ರಚಾರ ಮಾಡುತ್ತಿದೆ. ಅಕ್ರಮ ದನ ಸಾಗಾಟ ಸೇರಿದಂತೆ ಯಾವುದೇ ಅಕ್ರಮಗಳನ್ನು ಯಾರೇ ಮಾಡಿದರೂ ಪೊಲೀಸರು ಬ್ರೇಕ್ ಹಾಕಲಿದ್ದಾರೆ. ಅಪರಾಧಿಯನ್ನ ಆತನ ಧರ್ಮದ ಆಧಾರದಲ್ಲಿ ನೋಡಬಾರದು. ವ್ಯಕ್ತಿ ಮಾಡಿದ ತಪ್ಪಿನಿಂದ ಧರ್ಮಕ್ಕೆ ಕೆಟ್ಟ ಹೆಸರು ಬರಬಾರದು ಎಂದು ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಸರ್ಕಾರ ಈ ಅಕ್ರಮಕ್ಕೆ ಬ್ರೇಕ್ ಹಾಕುವ ಕೆಲಸ ಮಾಡಿದೆ ಎಂದು ಹೇಳಿದ್ದಾರೆ. ಇದು ಸರಿಯಾಗಿದೆ ಎಂದವರು ಸಮರ್ಥಿಸಿಕೊಂಡ್ರು. ಹಲವು ಕೇಸ್ ಹಾಕಿಸಿಕೊಂಡವರು ಆ ಸ್ಥಳಕ್ಕೆ ಹೋಗಿ ಗೋರಕ್ಷಕರಂತೆ ಫೋಸ್ ಕೊಟ್ಟಿರುವುದು ಖಂಡನೀಯ. ಅವರದ್ದೇ ಸರ್ಕಾರ ಇರುವಾಗ ಇಂತಹ ಕಠಿಣ ಕ್ರಮ ಕೈಗೊಂಡಿಲ್ಲ ಎಂದು ಶಾಸಕರು ಹೇಳಿದ್ದಾರೆ. ಈಗ ಕಾಲಿಗೆ ಗುಂಡು ಹಾರಿಸಿದ್ದಾರೆ, ಮುಂದೆ ಬೇರೆ ಭಾಗಕ್ಕೂ ಹಾರಿಸುತ್ತಾರೆ ಎಂದು ಶಾಸಕರು ಹೇಳಿದ್ದು ನಿಜ. ಇದರಲ್ಲಿ ತಪ್ಪೇನಿದೆ? ಅಕ್ರಮ ಚಟುವಟಿಕೆ ಮಾಡುವವರ ಬಗ್ಗೆ ಅವರು ಹೀಗೆ ಹೇಳಿದ್ದಾರೆಯೇ ಹೊರತು ಅಲ್ಪಸಂಖ್ಯಾತರ ಬಗ್ಗೆ ಅಲ್ಲ. ಜಾನುವಾರುಗಳನ್ನು ಕದ್ದು ಸಾಗಾಟ ಮಾಡುವುದನ್ನು ಇಸ್ಲಾಂ ಒಪ್ಪುವುದಿಲ್ಲ. ಶಾಸಕರ ಹೇಳಿಕೆ ಅಕ್ರಮ ಮಾಡುವವರ ವಿರುದ್ಧವಾಗಿದೆ ಎಂದು ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯುಟಿ ತೌಸೀಫ್ ಹೇಳಿದ್ದಾರೆ. ಇನ್ನೊಬ್ಬ ಮುಖಂಡ ನಜೀರ್ ಮಠ ಮಾತನಾಡಿ, ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಮುಸ್ಲಿಮರು ಕೂಡ ಭಾಗವಹಿಸಿ ದೀಪಾವಳಿ ಉಡುಗೊರೆ ಸ್ವೀಕರಿಸಿದ್ದಾರೆ. ಅಶೋಕ್ ರೈ ಎಲ್ಲ ಧರ್ಮದವರನ್ನ ಪ್ರೀತಿಸುತ್ತಾರೆ ಎಂದರು. ಅಶೋಕ್ ರೈ ಹಿಂದೆ ಬಿಜೆಪಿಯಲ್ಲಿದ್ದಾಗಲೂ ಸರ್ವ ಧರ್ಮಗಳನ್ನ ಗೌರವಿಸುತ್ತಿದ್ರು. ಆಗಲೂ ಅವರು ಮುಸ್ಲಿಂ ವಿರೋಧಿ ಹೇಳಿಕೆ ನೀಡಿರಲಿಲ್ಲ. ಈಗ ಅಶೋಕ ಜನಮನವನ್ನ ಟೀಕಿಸುತ್ತಿರುವವರು ಬಿಜೆಪಿ ನಾಯಕರು. ಹೀಗಿರುವಾಗ ಶಾಸಕರು ಬಿಜೆಪಿ ಮನಸ್ಥಿತಿಯಲ್ಲಿದ್ದಾರೆ ಎಂಬುದಕ್ಕೆ ಅರ್ಥವಿಲ್ಲ. ಎಸ್ಡಿಪಿಐ ಕೇವಲ ರಾಜಕೀಯ ಲಾಭಕ್ಕೆ ಇಂತಹ ಹೇಳಿಕೆ ನೀಡುತ್ತಿದೆ ಎಂದು ನೂರುದ್ದೀನ್ ಸಲ್ಮಾರ ಆಪಾದಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಅಬ್ದುಲ್ ರಹಿಮಾನ್ ಆಜಾದ್, ಮುಖಂಡ ಶಬೀರ್ ಕೆಂಪಿ ಉಪಸ್ಥಿತರಿದ್ದರು.
ಯಾವುದೇ ಒಂದು ಪ್ರಕರಣಗಳಲ್ಲಿ ಅದು ತಪ್ಪು ಮಾಡಿದಾಗ ಒಂದು ಆರೋಪಿ ಆಗಿರ್ತಾನೆ ಅಥವಾ ಅಪರಾಧಿ ಆಗಿರುವುದಿಲ್ಲ. ಯಾಕಂತ ಹೇಳಿದ್ರೆ ಕೋರ್ಟ್ನಲ್ಲಿ ತನಿಖೆ ನಡೆದು ಆ ತಪ್ಪು ಪ್ರೂವ್ ಆದಾಗ ಮಾತ್ರ ಅದು ಅಪರಾಧಿ ಆಗಿರ್ತಾರೆ. ಅಂತಹ ಒಂದು ಆರೋಪಿ ಸ್ಥಾನದಲ್ಲಿರುವಾಗ ಆ ಆರೋಪಿಯನ್ನು ಅವನ ಧರ್ಮಾಧಾರಿತವಾಗಿ ಗುರುತಿಸಿ ಒಂದು ಧರ್ಮವನ್ನೇ ಎತ್ತಿ ಕಟ್ಟುವಂತಹ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವ ವಿಚಾರವನ್ನು ಶ್ರೀಮಾನ್ ಅಶೋಕ್ ರೈ ಅವರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಕೂಡ ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂತಹ ಕೆಲಸ ಕೂಡ ಅಲ್ಲಿ ಆಯಿತು. ಅದಕ್ಕೆ ಏನು ಒಬ್ಬರು ಗೋರಕ್ಷಕರು ಅಂತ ಹೇಳಿಕೊಳ್ಳುವಂತ ವ್ಯಕ್ತಿಗಳು ಹಲವಾರು ಕೇಸುಗಳನ್ನು ಹಾಕಿಕೊಂಡವರು ಸ್ಥಳಕ್ಕೆ ಹೋಗಿ ನಾವೇ ಒಂದು ಗೋರಕ್ಷಕರು ಅಂತ ಹೇಳಿಕೊಂಡು ಪೋಸು ಕೊಟ್ಟು ಅದರ ಲಾಭವನ್ನು ಪಡೆಯುವಂತ ವಿಚಾರವು ಕೂಡ ಅವರ ಗಮನಕ್ಕೆ ಬಂದಿತ್ತು. ಹೊರಗಿನ ಊರಿನವರು ಏನೋ ಅವರು ಅಕ್ರಮ ಗೋಸಾಗಾಟ ಮಾಡಿದ್ದಾರೆ, ಅದು kerala ಕ್ಕೆ ಅವರನ್ನು ಕೊಂಡೊಯ್ತಾ ಇದ್ದಾರೆ. ಅದನ್ನು ನಮ್ಮ ಸ್ಥಳೀಯವಾಗಿ ಅದನ್ನು ಒಂದು ಗುಲ್ಲೆಬ್ಬಿಸುವಂಥದ್ದು, ಒಂದು ಏನು ಅಂತ ಹೇಳಿದ್ರೆ ನಮ್ಮ ಶಾಂತಿಯನ್ನು ಕದಡುವಂತ ಕೆಲಸ ಮಾಡುವಂಥದ್ದು ಯಾರು ಕೂಡ ಮಾಡಬಾರದು ಅಂತ ಹೇಳುವ ಒಂದು ವಿಚಾರದಲ್ಲಿ ಅವರು ಹೇಳಿದ್ದಾರೆ ಹೊರತು ಯಾವುದೇ ಒಬ್ಬ ಒಂದು ಸಮುದಾಯವನ್ನು ಅಥವಾ ಒಂದು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರು ಯಾವುದೇ ಒಂದು ಮಾತನ್ನು ಕೂಡ ಅವರು ಹೇಳಿಲ್ಲ.
ಶಾಸಕರು ಕೊಲ್ಲಬೇಕು ಅಂತ ಹೇಳಿಲ್ಲ, ಶೂಟ್ ಮಾಡಿದ್ದನ್ನು ಇನ್ನು ಈಗ ಅಕ್ರಮ, ಈಗ ಅವರ ಸ್ಟೇಟ್ಮೆಂಟ್ ಕೊಟ್ಟು ಅಕ್ರಮದ ಪರವಾಗಿದ್ದಾರ ಅವರು ಫಸ್ಟ್ ಉತ್ತರ ಅವರು ಕೊಡಬೇಕು. ಅವ್ರ ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂದ್ರೆ ಶಾಸಕರು ಹೇಳಿದ್ದು ಈಗ ಕಾಲಿಗೆ ಶೂಟ್ ಮಾಡಿದ್ದೇವೆ, ನೆಕ್ಸ್ಟ್ ಬೇರೆ ಕಡೆಗೆ ಶೂಟ್ ಮಾಡಬೇಕಾದ್ರೆ ಯಾರನ್ನು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರೇನು ಹೇಳಿಲ್ಲ. ಅವರು ಹೇಳಿದ್ದು ಅಕ್ರಮವಾಗಿ ಮಾಡುವವರು, ಅಕ್ರಮ ಜಾನುವಾರು ಮಾಡುವವರಾಗ್ಬೋದು, ಅಕ್ರಮ ಬೇರೆ ಬೇರೆ ಚಟುವಟಿಕೆ ಈಗ ನಡೀತಾ ಇದೆ. ಇಡೀ ನಮ್ಮ ದೇಶಕ್ಕೆ ಮಾರಕ, ನಮ್ಮ ಕುಟುಂಬಕ್ಕೆ, ನಮ್ಮ ಊರಿಗೆ ಮಾರಕ ಆಗುವಂಥದ್ದು ಕೆಲಸ ನಡೀತಾ ಇದೆ. ಯಾರ್ಯಾರು ಸಾಕಿದ ದನ, ಯಾರ್ಯಾರು ಸಾಕಿದ ಜಾನುವಾರನ್ನು ಕದ್ದುಕೊಂಡು ಹೋಗುದು, ಅದನ್ನು ಅಕ್ರಮವಾಗಿ ತಗೊಂಡು ಹೋಗುವಂಥದ್ದು, ಅದನ್ನು ಉಸಿರುಗಟ್ಟಿದ ವಾತಾವರಣ ತೆಗೆಯುವಂಥದ್ದು ನಮ್ಮಲ್ಲಿ ಅಂಥದ್ದಿಲ್ಲ. ಅದಕ್ಕೆ ಯಾವುದೇ ಮುಸ್ಲಿಮರು ಬೆಂಬಲ ಕೊಡುವುದಿಲ್ಲ.